ರೀ ಸರಳ ಅವ್ರ.
ಅಯ್ಯೋ ಡಾಕ್ಟ್ರು ಸುಮ್ಮನೆ ಮುನ್ಸ್ವಾಮಿ ಅವರೇ, ನೀವೇನ್ರಿ ತಲೆಯಕ್ಕ ಹಿಂಗ ಬ್ಯಾಂಡೇಜ್ ಹಾಕೊಂಡ್ ಬಂದ್ರಿ? ಎಲ್ ಬಿದ್ರಿ? ಏನಾಯ್ತ್ರಿ ನಿಮ್ಗ? ಆ, ನೀವ ಡಾಕ್ಟ್ರು, ನಿಮ್ಗೆ ಯಾರ್ರಿ ಹೊಡೆದಿರೋರು?
ಅದೆಲ್ಲ ಒಂದು ದೊಡ್ಡ ಕಥಾ ಮೇಡಮ್ ಅವರ, ಈಗ ಹೇಳಕ ಬಾಳ್ ಟೈಮ್ ಇಲ್ಲ. ನನ್ ತಲೆಯಾಗ ಐತಲ್ಲ ಇದ್ರಾಗ ಪೆನ್ ಡ್ರೈವ್, ಅದನ್ನ ಎತ್ಕೊಳ್ರಿ, ಅದನ್ನ ನಿಮ್ ಕಂಪ್ಯೂಟರ್ ಹಾಕ್ರಿ, ಎಲ್ಲಾರು ಬರ್ತಾವ್ರ, ಆ ಬೀಟಿನ್ ತೋರಿಸ್ರಿ.
ಅಯ್ಯೋ ನೀವೇನ್ರಿ ಇವ್ರಿಗೆ ಹೊಡೆದಿರೋದು? ಹಾ, ಇವ್ರು ಸಿಸಿ ಕ್ಯಾಮ್ರಾನ ತೆಗಿ ಅಂತ ಹೇಳ್ತಿದ್ದಾರೆ. ಅವರು ಹಣೆ ಮ್ಯಾಗ ಇಟ್ಕೊಂಡಾರಲ್ಲ, ಅದು ಸಿಸಿ ಕ್ಯಾಮ್ರಾ ರೀ. ಅದ್ರಾಗ ಏನೇನ್ ಕ್ಯಾಪ್ಚರ್ ಆಗಿರುತ್ತೆ ಎಲ್ಲ ಆಗಿರುತ್ರಿ. ತೋರ್ಸ್ಬೇಕೇನ್ರಿ ನಿಮ್ಗ?
ಯಮೋ, ನೀನು ಬೇಕಾದ್ರೆ ಸುಳ್ಳು ಹೇಳ್ತಿ, ಎಡಿಟಿಂಗ್ ಮಾಡ್ಬೋದು ಅನ್ನೋದು ನನ್ಗೆ ಗೊತ್ತೈತಿ. ಅದಕ್ಕೆ ನಾವು ಮೊದ್ಲಾಗ ಬಂದಿವಿ. ಬೇಗ ಬೇಗ ಪೆನ್ ಡ್ರೈವ್ ಎತ್ತಿ ಹಾಕು. ನಾವು ಕಂಡಿವಿ ಕಂಪ್ಯೂಟರ್ ಅಂದ್ರೆ ಇಷ್ಟ ಅಲ್ವಾ, ಬೇಗ ಬೇಗ ಹಾಕು. ಎಲ್ಲ ನಕಲಿ ಮಾಡ್ತಾರಂತ ಇನ್ನು ಕೊಳ್ಳಗಿರೋ ನೆಕ್ಲೆಸ್ ತೆಗಿಯಕ್ಕಾಗಿಲ್ಲ ಏನ? ಹಾಕ್ ಹಾಕ್ ಬೇಗ.
ರೀ, ಇಲ್ಲಿ ಸೈಬರ್ ನಡೆಸ್ತಿರೋದು ಸರಳನ ಇಲ್ಲ ನೀವ? ನೀವೇನಾದ್ರು ನಡ್ಸಕತ್ತೀರೇನ? ಬಂದಿರಿ ತಾನೇ, ಮುಚ್ಕೊಂಡ್ ನಿಂತ್ಕೊಳ್ಳಿ. ಓಹೋ, ಸೈಬರ್ ಹತ್ರ ಬರೋದು, ಡಾಕ್ಟರ್ಗಳ ಹತ್ರ ಎದ್ರಾಕೊಳ್ಳೋದು ಇವೆಲ್ಲ ಇಲ್ಲಿ ಇಟ್ಕೊಂಬಾರ್ದು. ಅದ್ರಲ್ಲೂ ಸೈಬರ್ ಕಂಪ್ನಿಯವ್ರ ಹತ್ರ ಎದ್ರಾಕೊಂಡಿರಿ ಅಂದ್ರೆ ನಾನು ಆಧಾರ್ ಕಾರ್ಡ್ ಮಾಡ್ಸಕ್ಕೂ ಹಿಂದೆ ಮುಂದೆ ನೋಡ್ಬೇಕು, ಆ ತರ ಬೈದ್ ಬಿಡ್ತೀನಿ ನಾನು. ಬಂದಿರೋ ತಾನೇ, ಸುಮ್ ನಿಂತ್ಕೊಬೇಕು. ಏನು ಎಡಿಟಿಂಗ್ ಮಾಡೋದು? ಏನ್ ಎಡಿಟಿಂಗ್ ಮಾಡೋದು? ನಮ್ಗೆ ಎಡಿಟಿಂಗ್ ಮಾಡೋದು ಕೆಲಸ ಇರುತ್ತೆ ನಮ್ಗೆ? ನಮ್ಗೆ ಸೈಬರ್ ಅಂದ್ರೆ ನಮ್ಗೆ ಹತ್ರ ಹೇಳ್ಕೊಟ್ಟಿರಲ್ಲ. ನಮ್ಗೆ ನಮ್ಗೆ ಆಧಾರ್ ಕಾರ್ಡ್ ಮತ್ತೆ ಇದು ಫೋಟೋ ಏನೇನ್ ಇರ್ತಾವ, ವಿಡಿಯೋದು ಎಲ್ಲ ತಗ್ಸೋದ್ ಮಾತ್ರ ಹೇಳ್ಕೊಟ್ಟಿರ್ತಾರೆ. ನಮ್ಗೆ ಅಂತ ಕುತಂತ್ರಿ ಬುದ್ಧಿ ಹೇಳ್ಕೊಟ್ಟಿರಲ್ಲ. ನೀವು ಮಾತಾಡೋದು ನೆಟ್ವರ್ಕ್ ಮಾತಾಡಿದ್ರೆ ಚಲೋ ಇರ್ತಾವ. ಇಲ್ಲ ಅಂದ್ರೆ ನೋಡಿ, ಉತ್ತರ ಕರ್ನಾಟಕ ಮಂದಿ ಹೆಣ್ಮಕ್ಳು ಹೆಂಗ ಅಂತೇಳಿ ಬಡ್ದ ತೋರಿಸ್ತೀವಿ.
ಸರಳ, ಈಗ ಮಾತಾಡ್ಕೊಂಡ್ ನಿಂದ್ರಕ ಟೈಮ್ ಇಲ್ಲಮ್ಮ. ಮೊದ್ಲು ತೆಗಿ ಆ ಸೈಬರ್ ಅಲ್ಲಿ ಇದು ನಂದು ಚಿಪ್ ತೆಗ್ದು ಆ ಇದು ಕಂಪ್ಯೂಟರ್ ಹಾಕಿ ತೆಗಿ. ಈ ಒಬ್ಬ ಜನ ಬಂದಾನ, ಇನ್ ಬಾಕಿಯವರೆಲ್ಲ ಒಳಗ್ ಬರ್ತಾರ, ತೆಗಿ.
ನೀವ್ ಹೇಳ್ತಿದ್ದೀರಾ ಅಂತ ತೆಗಿತೀನಿ ಡಾಕ್ಟ್ರೆ, ಇಲ್ಲ ಅಂದಿದ್ರೆ ಯಪ್ಪನ ಬುನಾದಿ ಬಿಡಿಸ್ಬಿಡುವೆ. ಇವತ್ತೆರಡರಲ್ಲಿ ಒಂದ್ ತೀರ್ಮಾನ ಮಾಡ್ಬಿಡುವೆ, ಇವನ ನಾನ ಅಂತೇಳಿ. ಓಹೋ, ಉತ್ತರ ಕರ್ನಾಟಕದ ಹೆಣ್ಮಕ್ಳು ಅಂದ್ರೆ ಏನ್ ತಿಳ್ಕೊಂಡ್ಬಿಟ್ಟವನೆ? ಜವಾರಿ ಹೆಣ್ಮಕ್ಳು ತಿಳ್ಕೊಂಡ್ಬಿಡು ಅದ್ನ. ಜವಾರಿ ಹುಡ್ಗಿರು, ಜವಾರಿ ಹುಡುಗರು ಅಂತ ಹೆಂಗ್ ಹೇಳ್ಕೊಂತ್ರ ಹಂಗ ಜವಾರಿ ಹುಡ್ಗಿರು ನಾವು. ತಿಳ್ಕೊ, ಮೈಂಡ್ ಅಲ್ಲಿ ಇಟ್ಕೋ ಇದ್ನ. ಡಾಕ್ಟ್ರು ಅನ್ನೋದು ಕಾಣ್ದೆ ಹೆಂಗ್ ಬಡ್ದಿದ್ದಾರೆ ಪಾಪ. ಉದ್ದಾರ ಆಗ್ತಾರೇನೋ ಅವ್ರು? ಕೈ ಕಾಲ್ ಸೇದೋಗ್ತವೆ ಅವ್ರಿಗೆ, ಬರಬಾರ್ದು ಬರ್ತವೆ. ನೀವು ಹೆಂಗ್ರೆ ಓಡಿಸ್ಕೊಂತೀರಾ ಡಾಕ್ಟ್ರೆ? ಅದ್ರಲ್ಲೂ ಓಡಿಸ್ಕೊಳ್ಳೋದು ಓಡಿಸ್ಕೊಳ್ಳೋದಲ್ದೆ ಅವ್ರ ಹತ್ರ ಏನ್ ಒಳ್ಳೆ ಅಯ್ಯೋ ಬಿಲ್ಡಪ್ ತಗೊಳ್ತಾರೆ. ಈ ತರ ಸಲ ಮುಡಿಯೋದು ಏನಕ್ ಬೇಕು ನಿಮ್ಗೆ? ಎರಡು ನಾಲ್ಕು ಬಿಡಿ, ಅವ್ರಿಗೆ ಬುದ್ಧಿ ಕಲಿತವೆ ದರಿದ್ರದವು. ನೋಡಪ್ಪ ನೋಡ್ಕೊ, ಸೈಬರ್ಗ್ ಹಾಕ್ತೀನಿ ಈಗ, ಕಣ್ಬಿಟ್ಟು ನೋಡ್ಕೊ. ಅದನ್ ಬಿಟ್ಟು ನೀನು ನಿನ್ನ ಎಡಿಟಿಂಗ್ ಮಾಡ್ದೆ ಪಡಿಟಿಂಗ್ ಮಾಡ್ದೆ, ಇದನ್ನ ಹೆಂಗ್ ಹಾಕ್ತೀನಿ ಹಂಗ ತೋರಿಸ್ತೀನಿ. ಕಣ್ಬಿಟ್ಟಿ ಲೈವ್ ಅಲ್ಲಿ ನೋಡ್ಕೊ, ತಿಳ್ಕೊ ಅದ್ನ.
ಬಂತೇನ್ರಲ್ಲ ಏನಾರು? ಹಾ, ಬೇಗ ಬೇಗ ಬಂತೇನೋ ಸ- ವೆಂಕಟೇಶು?
ನೋಡ್ರಿ, ಇಲ್ಲಿ ಕಂಪ್ಯೂಟರ್ಗೆ ಸೆಟ್ ಮಾಡಿದೀನಿ. ಇಲ್ಲಿ ನೋಡ್ಕೊಳ್ಳಿ ವಿಡಿಯೋ ಹೇಗ್ ಬರ್ತಿದೆ ಅಂತೇಳಿ. ಯಾವ್ದನ್ನ ಫಾರ್ವರ್ಡ್ ಮಾಡ್ಬೇಕು ಸರ್ ನೀವು? ಬೇಗ ಬೇಗ ಹೇಳಿ. ನಾನು ಮಂದಿದ್ ಮಾತಾಡ್ಕೊಂಡು ಕುಂದ್ರಲ್ಲ. ನೀವು ನಮ್ಮ ನಮ್ಮ ಸೈಬರ್ ಬಂದಾಗೆಲ್ಲ ನೀವು ಚಲೋ ಮಾತಾಡಿಸ್ತೀರಿ, ಅದಕ್ಕ ನಿಮ್ನ ಚಲೋ ಮಾತಾಡ್ತೀವಿ. ಇಂಥವ್ರಿಗೆಲ್ಲ ನಾವು ರೆಸ್ಪಾನ್ಸ್ ಕೊಡಲ್ಲ, ನಿಮ್ಮಂತವ್ರಿಗೆ ರೆಸ್ಪಾನ್ಸ್ ಕೊಡ್ತೀವಿ. ಹೇಳಿ ಬೇಗ ಬೇಗ.
ಸರಳ ಅವ್ರೆ, ನಿನ್ನೆ ಒಂದು ಸಂಜೆ ಒಂದ್ ಮಧ್ಯಾಹ್ನ ಅನ್ಕೊಂತೀನಿ, ಒಂದೂವರೆ ಎರಡು ಗಂಟೆ. ಅದನ್ನ ಓಪನ್ ಮಾಡಮ್ಮ, ಅದನ್ನ ಓಪನ್ ಮಾಡು. ಆ ಒಂದೂವರೆ ಎರಡು ಗಂಟೆದು ಓಪನ್ ಮಾಡು.
ನೋಡಿ ಸರ್, ನೋಡಿ ಸರ್, ಇಲ್ಲಿ ಫಾರ್ವರ್ಡ್ ಮಾಡ್ತಿದ್ದೀನಿ, ಇಲ್ಲಿ ಫಾರ್ವರ್ಡ್ ಮಾಡ್ತಿದ್ದೀನಿ. ಆ ನಿನ್ನೆ ಮಧ್ಯಾಹ್ನ ಒಂದೂವರೆ ಅಂದ್ರೆ ಆ ಇಲ್ಲಿ ಒಬ್ರ ಹತ್ರ ಹೋಗ್ತಿದ್ದೀರಾ ನೋಡಿ, ಹಾಸ್ಪಿಟ್ಲ್ ಇವರು ಗುಂಡಕ್ಕ ತಾನೆ? ಆ ಗುಂಡಮ್ಮ ಗುಂಡಮ್ಮನ ಹತ್ರ ಹೋಗ್ತಿದ್ದೀರಾ ಇಲ್ಲಿ ನೋಡಿ ನೋಡಿ. ಇದನ್ನ ಜೂಮ್ ಮಾಡ್ಬೇಕಾ?
ಹ್ಞೂನಮ್ಮ ಹ್ಞೂನಮ್ಮ, ಅದನ್ನ ಜೂಮ್ ಮಾಡು, ಜೂಮ್ ಮಾಡು, ದೊಡ್ಡದಾಗ್ ಜೂಮ್ ಮಾಡು, ಅದನ್ನ ಜೂಮ್ ಮಾಡು. ನಾನು ಹೊಡ್ಸ್ಕೊಂಡ್ರೆ ಏಟ್ ಕರ್ವ ಇವತ್ತು ಎಲ್ಲರಿಗೂ ಉತ್ತರ ಕೊಡ್ಲೇಬೇಕು. ಜೂಮ್ ಮಾಡೋದ್ನ ಆ ಸ್ವಲ್ಪ ಕ್ಲಿಯರಿಟಿಯಾಗಿ ಜೂಮ್ ಹಿಂಗೆ ಸ್ವಲ್ಪ ದೊಡ್ಡದ್ ಮಾಡು.
ಹಾ ನೋಡ್ರಿ ಸರ್, ನೋಡ್ರಿ ಸರ್, ಮಾಡೀನಿ. ಆ ಇಷ್ಟು ಸಾಕ ಜೂಮ್ ಮಾಡಿರೋದು? ಆ ಇಷ್ಟು ಆ, ಇಷ್ಟು ಆ ನೋಡ್ರಿ, ಇಷ್ಟು ಕ್ಲಿಯರಿಟಿ ಕಾಣಿಸ್ತಿದೆ. ಆ ಜೂಮ್ ಮಾಡೀನಿ ನೋಡ್ರಿ. ಆ ಎದಕ್ರಿ, ಆ, ಏನಾದ್ರು ಪ್ರಾಬ್ಲಮ್ ಆಯ್ತಾ? ಅವ್ರನ್ನ ಜೂಮ್ ಮಾಡಿ ಅಂತ ಹೇಳ್ತಿದ್ದೀರಾ?
ಅಯ್ಯಯ್ಯೋ, ಡಾಕ್ಟ್ರು ಮುನ್ಸ್ವಾಮಿಗೆ ಅನ್ಯಾಯದಿಂದ ಒದ್ಬಿಟ್ಟಲ್ಲ ಸಂಕ್ರು ಇದು ವೆಂಕಟೇಶ ನೀನು. ಆ ಕೈಲಿಗ ಎಲ್ಲಿ ಹೋಗಿತ್ಲ ನಿಂದ? ನೋಡ್ಲಾ, ಅಲ್ಲಿ ಕೊರಳಾಗಿಲ್ಲ ಕಲ್ಲ, ನಿಮ್ಮ ಅವ್ವನ್ ಕೊರಳಾಗ ನೆಕ್ಲೆಸು. ಆ ನಿಮ್ ಮನೆಯವ್ರ ಯಾರ ಕದ್ದಿರ್ಬೇಕು ಕಣ, ಮನೆ ಮಗ ಪೋಸ್ಟ್ ಹೋಗ್ ನೋಡು. ಆ ಅಣ್ಣ ತಮ್ದಿರು ನಿಮ್ ನಿಮಗೆ ಯಾರ ಕದ್ದಿರ ಬಿಟ್ಟಿರ ಇಲ್ಲ ಅಲ್ಲಿ ಎಲ್ಲಾರು ಬಿದ್ದೈತ ಅನ್ಬಿಟ್ಟು ಪಾಪ ಇವನು ಒದ್ಬಿಟ್ಟಲ್ಲ ನೀನು. ಆ ನಿನ್ ಮನ್ಸುನಲ್ಲ, ನಿನ್ ಮನ್ಸನ. ಡಾಕುಟ್ರೆ ಡಾಕುಟ್ರೆ, ನನ್ ಬೇಕ್ ಬೇಕಂತ ಮಾಡಿಲ್ಲ ಡಾಕುಟ್ರೆ, ಕೋಪಕ್ಕ ಏನೋ ಕಾಲ್ ಬಂತಂತ ಒದ್ಬಿಟ್ಟೆ, ನನಗ್ ಕ್ಷಮಿಸ್ಬಿಡಿ ಡಾಕುಟ್ರೆ, ಕ್ಷಮಿಸ್ಬಿಡಿ, ನಾನ್ ಬೇಕ್ ಬೇಕಂತ ಮಾಡಿಲ್ಲ ಡಾಕುಟ್ರೆ. ನೋಡಿದ್ರೇನ್ರಿ, ಇಷ್ಟ್ ದಿನ ನಾನು ತಲೆಗೆ ಹಾಕೊಂಡ್ರ ಸಿ ಸಿ ಕ್ಯಾಮ್ರಾ ಅಂತ ಒಬ್ರ ಹತ್ರನು ಬಾಯಿ ಬಿಟ್ಟಿದ್ದಿಲ್ಲ. ಏನಕ್ಕಂದ್ರೆ ನಾನು ಎಲ್ಲಾರು ಡಾಕ್ಟರ್ ಆದ್ಮ್ಯಾಗ ಎಲ್ಲಾರ್ ಮೇಲೂ ಅಯ್ಯೋ ಹಂಗಂತೆ ಹಿಂಗಂತೆ ಅವ್ರ ಹಂಗ್ ಕತ್ಕೊಂಡ್ರು ಹಿಂಗ್ ಕತ್ಕೊಂಡ್ರು ಅಂತೇಳಿ ಅವ್ರ ಬಗ್ಗೆ ನೂರ್ ತಪ್ಪು ವಹಿಸ್ತಾರ. ಅದಕ್ಕೆ ನಾನು ಹಾ ಇಲ್ಲಿ ಸಿ ಸಿ ಕ್ಯಾಮ್ರಾ ಇಟ್ಕೊಂಡ್ಬಿಟ್ರೆ ಏನು ಎತ್ತ ಅಂತೇಳಿ ಗೊತ್ತಾಗುತ್ತೆ ಅಂತೇಳಿ. ಒದ್ದಿರೋದು ನಿಮ್ದೇನ್ ತಪ್ಪಿಲ್ಲ ಬಿಡಿ, ನೀವೇ ಅದಕ್ಕೂ ತಲೆ ಕೆಡ್ಸ್ಕೊಂಬೇಡಿ, ಆ ಖುಷಿಯಾಗಿರಿ. ಇನ್ಮೇಲೆ ಯಾರ ಮೇಲಾದ್ರೂನು ದೊಡ್ಡೋರ್ ಮೇಲೆ ಕೈ ಮಾಡೋದು ಕಾಲ್ ಮಾಡೋದ್ರ ಮುಂಚೆ ಯೋಚನೆ ಮಾಡಿ.
ಏನ್ ಗೌಡ್ರೆ, ಏನಾರು ಗೊತ್ತಾಯ್ತಾ? ಯಾರ್ ಕದಿರೋದು ಯಾರ್ ಬಿಟ್ಟಿರೋದು? ಫೋಟೋ ಏನಾರು ಸಿಕ್ತಾ? ಏ, ಏನಾರು ಸಿಕ್ತಾ ಗೌಡ್ರೆ?
ಏನ್ ಗೌಡ್ರೆ, ಇವ ಏನ ಕದ್ದಿರುದು ಅನ್ಬಿಟ್ಟು ಸಾಬೀತ್ ಐತೇನ? ಹಾ ಇವ ಏನ ಕದ್ದಿರ್ತಾನಲ್ಲ ನೆಕ್ಲೆಸ್ ನನ್ನ ಹೆಂಡ್ರದು, ಇವ ಏನ್ ಬಿಟ್ರೆ ಇನ್ಯಾರು ಕದ್ದಿರಕ್ಕಿಲ್ಲ, ನನಗ್ ಗೊತ್ತೈತಿ ಗೌಡ್ರ. ಹಾ ಇವ ಏನ ಕದ್ದಿರೋದು ಹೌದಲ್ಲಮ್ಮ ಸರಳಮ್ಮ, ಹೌದು ತಾನಾ? ಅಲ್ಲಿ ಕಂಪ್ಯೂಟರ್ ಫೋಟೋನೇ ಐತಿ ನೋಡು, ನಿನ್ ಹೆಂಡ್ರು ಕೊರಳಾಗ ಏನು ಇದ್ದಿಲ್ಲ ಅವಯ್ಯ ಬರಕ್ಕೂ ಮುಂಚೆ. ಅವನು ಈಗ ತಾನೇ ಎದುರಿಗೆ ತಗ್ಸಿದ್ವ ಸಿ ಸಿ ಕ್ಯಾಮ್ರಾ, ಮೊದ್ಲೇನ್ ಬಂದ್ ತಗ್ಸಿಲ್ಲ, ಈಗ ಬಂದ್ ಹಿಂಗ ತಗ್ಸಾನ ನೋಡ್ ಬಾ ಇಲ್ಲಿ ಬಂದು ಕಣ್ಣ ಬುಟ್ಟಿ ಕೆಂಗಣ್ಣಲ್ಲಿ ಅದನ್ ಬಿಟ್ಟು ಆ ಇದನ್ ಬಗ್ಗೆ ಎದಕ್ ಮಾತಾಡ್ತೀನಿ. ನಿನ್ ಮಗನ ಸಪ್ಪಗ್ ನಿಂದ್ರು ನೋಡ ಬರಕಿಲ್ಲ ಏನ ನಿನ್ಗ ಡೌಟು? ಹಾ ಈ ನನ್ ಮಗನ ಏನೋ ಮಾಡ್ಯಾರ ಬುಟ್ಟನ ಮಿಸ್ ಆಗಿ ಒದ್ದಿರ್ಬೇಕು ಹಂಗ ಹಿಂಗ ಅಂತೇಳಿ. ಹಾ ಮಂದಿಗ ಕಾಲೆ ತಕೊಂಡ್ ಮುಂಚೆ ಯೋಚನೆ ಮಾಡ್ಬೇಕು, ಡಾಕ್ಟರ್ ಹೆಂಗಿರ್ತಾವನ ಇವನು, ಅರಿವಿಲ್ಲ ಏನೋ ಇವಂಗ. ಹೌದಲ್ವೇನೆ ಗುಂಡಿ, ಆ ಕಂಪ್ಯೂಟರ್ಗ ನಿನ್ ಕೊರಳಾಗ ಚೈನೆ ಇಲ್ವಲ್ಲೇ? ಅಯ್ಯಯ್ಯೋ, ನಾವ ತಪ್ಪು ತಿಳ್ಕೊಂಡಿ ಬೈದುಂಗ್ ಒದ್ಬಿಟ್ವಾ ಹೆಂಗೆ? ಅಯ್ಯೋ, ವೈದುಂಗ್ ಒದಿಯಕ್ಕೂ ಮುಂಚೆ ಯೋಚನೆ ಮಾಡ್ಬೇಕಿತ್ತು ಕಣೆ. ನಮ್ ವೆಂಕಟೇಶ ನೋಡಿದ್ರ ಒದ್ದಾಗ್ಬಿಟ್ಟ, ಒದ್ದಾಗ್ಲುವ ನಾನು ಸಮಾಧಾನ ಮಾಡ್ಲಿಲ್ಲ, ಅಯ್ಯೋ ಮಾಡಿ ತಪ್ಪು ಕಲ ಅಂತ ಹೇಳಕ್ಕೋನಿಲ್ಲ. ಹಾ ಅಯ್ಯೋ, ಇದೇನೇ ಇದು ಗುಂಡಿ.
ಅಲ್ಲ ಡಾಕ್ಟರ್ ಮುನ್ಸ್ವಾಮಿ ಸರ್, ನೀವು ಎದಕ್ಕ ಈ ಒಮ್ಮನ್ ಜೂಮ್ ಮಾಡಕ್ ಹೇಳ್ತಿದ್ರಿ? ಏನಾರು ಪ್ರಾಬ್ಲಮ್ ಆಗೈತಾ? ನಿನ್ ಮ್ಯಾಗ ಏನಾರು ಬಂದೈತಾ ಸರ್?
ಅಪರಾಧ ಹೇಳಿ ಸರ್, ನಾವು ಸಾಲ್ವ್ ಮಾಡ್ತೀವಿ. ಅದನ್ ಬಿಟ್ಟು ನೀವು ಒಬ್ರೇ ಸಾಲ್ವ್ ಮಾಡೋದ್ರಿಂದ ಏನು ಬರಲ್ಲ ಸರ್. ಏನಾಯ್ತು ಅಂತ ನಮಗೂ ಸ್ವಲ್ಪ ಹೇಳಿ.
ಅಂತದೇನಿಲ್ಲಪ್ಪ, ನಮ್ಮ ಮನೆಯವರೇ ನನ್ನ ಕೆಟ್ಟವನಂದಾಗ ಹೆಂಗಾಗುತ್ತೋ ಹಂಗಾಗ್ಬಿಡ್ತಿವತ್ತು. ಆ, ನಮ್ಮನ್ನ ಅಜ್ಜಿ ತಾತ ಅನ್ಕೊಂಡು ಅಷ್ಟ್ ಇಷ್ಟ ಪಡ್ತಿದ್ದೆ, ಇವತ್ ಹಿಂಗ ಆಗಿದ್ ನೋಡಿ ನನ್ಗ ಮನ್ಸು ಬೇಜಾರಾಗ್ಬಿಡ್ತು. ಆ ನಾನ್ ಇನ್ನು ಹೊರಡ್ತೀನಿ. ನನ್ ಕಡೆಯಿಂದ ಯಾರಾದ್ರೂ ತಪ್ಪಾಗಿದ್ರ ಸಾರಿ. ನಾನ್ ಇನ್ನೊಂದ್ಕಿತ ಯಾರಿಗುವ ಇನ್ನೊಂದ್ಕಿತ ಯಾವ ಇದಕ್ಕೂವ ಬರಲ್ಲ ಹೊರಗಡೆ. ನಾವು ನಮ್ಮವರು ಇರು ಫೋನ್ ಪೇ ಮಾಡ್ತಾರ ಅನ್ಬಿಟ್ಟು ಹೇಳಿದ್ಕ ಫೋನ್ ಪೇ ಮಾಡಂದೆ ನೀನು ನೀನೇ ಕಳ್ಳ ಅಂತಂದ್ರಿ ಅಲ್ಲ. ನಾನು ಅಂತ ಬುದ್ಧಿ ಕಲ್ತಿಲ್ಲ ಸರ್, ಕಲ್ತಿರೋರು ಯಾರು ನೀವ ಅರ್ಥ ಮಾಡ್ಕೊಳ್ಳಿ. ನಾನು ಇನ್ನೊಂದ್ ಎರಡ್ ದಿನ ಬಿಟ್ಕೊಂಡ್ ಕ್ಲಿಯರ್ ಮಾಡ್ಬೋದಿತ್ತು, ಆದ್ರ ನಮ್ಮವ್ರ ಅಂತೇಳಿ ನಾನ್ ಸಿ ಸಿ ಕ್ಯಾಮ್ರಾ ಇಟ್ಕೊಂಡ್ರೆ ಅದ್ ಯಾರಿಗೂ ಹೇಳಿದ್ದಿಲ್ಲ. ನಿಮ್ಮ ಹತ್ರ ಹೇಳ್ಕೊಂತಿದ್ದೀನಿ ಅಂದ್ರ ನೀವ ಅರ್ಥ ಮಾಡ್ಕೊಬೇಕಿತ್ತು. ಇಲ್ಲಿ ಬಂದನು ಸುಧಾ ನೀನ ಮಾಡಿ ಬಿಟ್ಟಿ ಅಂತಂದ್ರಿ ಅಲ್ಲ. ಹೌದು ರೀ, ನಾನಾ ಮಾಡೀನಿ, ನಾನಾ ಬಿಟ್ಟಿನಿ, ಸರಿನಾ? ಈಗ ನಾನಾ ಕದ್ದಿನಿ ಅಂತ ಪ್ರೂವ್ ಆಯ್ತಲ್ಲ ನಿಮ್ಗ. ಆ ಹೊಟ್ಟೆ ತುಂಬಾ ಹಾಲ್ ಕುಡ್ದಷ್ಟು ನೀ ಹಾಲ್ ಕುಡ್ದು ಮಕ್ಕಳು ಹೋಗ್ರಿ ಮನೆ ಯಾಕೆ ಹೋಗಿ. ಹಾ ಒಬ್ರು ಮಗೆ ಅನ್ಯಾಯದಾಗ ಒರ್ಸಿ ಅದೇನ್ ಉದ್ದಾರ ಆಗ್ತೀರಾ ನಾನು ನೋಡ್ತೀನಿ, ಹೋಗ್ರಿ.
ಅಲ್ಲ ಕಣ್ರಿ, ಡಾಕ್ಟರ್ ಮುನ್ಸ್ವಾಮಿಗೆ ಇಷ್ಟೊಂದು ಕೋಪ ಬರೋಷ್ಟು ನೀವ್ ಏನ್ರಿ ಮಾಡಿದ್ದೀರಾ? ಆ, ಅದ್ರಲ್ಲಿ ಹೇಳ್ತಾರೆ ಡಾಕ್ಟರ್ಗಳನ್ನ ಮತ್ತೆ ಪೊಲೀಸರನ್ನ ಎದುರಾಕೊಂಬಾರ್ದು ಅಂತೇಳಿ. ನೀವು ಅವ್ರಿಗೆ ಹೊಡೆದಿದ್ದೀರಾ? ಅಯ್ಯೋ, ನಿಮ್ಗೇನ್ರಿ ಬಂತು? ಅಷ್ಟು ಗೊತ್ತಾಗಿಲ್ವೇನ್ರಿ ಡಾಕ್ಟರ್ಗಳ ಮೇಗೆ? ಆ ಅವ್ರು ನಮ್ಗ ಎರಡನೇ ತಾಯಿ ಇದ್ದಂಗ, ಜೀವ ಕೊಟ್ಟವ್ರು ಅವ್ರು ಅಂತೇಳಿ ಇಷ್ಟು ಗೊತ್ತಾಗಕ್ಕಿಲ್ಲೇನ? ನಾವೇ ಇಷ್ಟು ಅರ್ಥ ಮಾಡ್ಕೊಂತೀವಿ. ನಾನ್ ಇಷ್ಟು ತೆಳ್ಳಗಿದ್ರುನುವೆ ಅವ್ರು ನಂಗೆ ಎಷ್ಟು ಸಪೋರ್ಟಿವ್ ಆಗಿದ್ದಾರೆ ಗೊತ್ತಾ? ನಾನು ಸೈಬರ್ ಸೆಂಟರ್ ಇಡಕ್ ಕಾರಣನೇ ಅವರು. ಅರ್ಥ ಮಾಡ್ಕೊಳ್ಳಿ ಅದ್ನ. ನನಗೆ ಬದುಕದೇ ಇಲ್ಲ, ಕಿಡ್ನಿ ಫೇಲ್ಯೂರ್ ಆಗ್ಬಿಟ್ಟಿದೆ ಅಂತ ಹೇಳಿದ್ರು. ಆದ್ರೆ ಡಾಕ್ಟರ್ ಮುನ್ಸ್ವಾಮಿ ಅವರು ಮೂರ್ ಲಕ್ಷ ಖರ್ಚು ಮಾಡಿ ನನ್ಗೆ ಕಿಡ್ನಿ ಹಾಕ್ಸಿ, ಎಲ್ಲ ಖರ್ಚು ಮಾಡಿ, ಹಾ ಪ್ರತಿಯೊಂದನ್ನು ಹೆಲ್ಪ್ ಮಾಡಿ, ಅವರು ಕಿಡ್ನಿನ ಗವರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಚೆಕ್ ಮಾಡಿಸಿ ಹುಡುಕಿಸಿ ನನಗೆ ಕಿಡ್ನಿ ಹಾಕ್ಸಿದ್ದಾರೆ ಗೊತ್ತಾ ನಿಮ್ಗದು? ಹಾ ನಾನು ಇಲ್ಲಿ ಸೈಬರ್ ಅಲ್ಲಿ ಸರಳ ಆಗಿ ಕೆಲಸ ಮಾಡ್ತಿದ್ದೀನಿ ಅಂದ್ರೆ ಅವರೇ ಮುಖ್ಯ ಕಾರಣ. ನನ್ಗೆ ಅವರೇ ಮುಂದೆ ನಿಂತು ಲೋನ್ ಎತ್ತಿಸ್ಕೊಟ್ಟು, ಆ ಧರ್ಮಸಾಗರ ಬ್ಯಾಂಕ್ ಆಗ ನನಗೆ ಲೋನ್ ಎತ್ತಿಸ್ಕೊಡಕ್ ಎಷ್ಟು ಕಷ್ಟ ಬಿದ್ದಿದ್ದಾರೆ ಗೊತ್ತಾ ಅವರು ಮುನ್ಸ್ವಾಮಿ ಅವರು. ಅವ್ರಿಗೆ ಈ ತರ ಮಾಡ್ಬಾರ್ದಿತ್ರಿ ನೀವು. ಆ ಅಲ್ಲ ಸಾವ್ಕಾರ್ ತಾತ, ನಿಮ್ಗಾರು ಬುದ್ಧಿ ಇಲ್ಲೇನ? ಹಾ ವೆಂಕಟೇಶಣ್ಣ ಏನೋ ಚಿಕ್ಕೋನು, ಆದ್ರೆ ನಿಮ್ಗೂ ಬುದ್ಧಿ ಇಲ್ಲ ಅಂದ್ರೆ ಯಾವ ತರ? ಸಾವ್ಕಾರ್ ತಾತ, ನಿಮ್ಮನ್ನ ತಲೆ ತಗ್ಗಿಸ್ಲಿ ಅಂತ ನಾನು ಈ ಮಾತು ಹೇಳಲಿಲ್ಲ. ನೀವ್ ಯಾವತ್ತಿದ್ರು ತಲೆ ಎತ್ಕೊಂಡೇ ಇರ್ಬೇಕು. ಆದ್ರೆ ಒಬ್ಬ ಮನುಷ್ಯನ ಬಗ್ಗೆ ಕೆಟ್ಟದಾಗ್ ಮಾತಾಡ್ತಿದೀವಿ ಅಂದ್ರೆ ಮೈಂಡ್ ಅಲ್ಲಿ ಬುದ್ಧಿ ಇರ್ಬೇಕು ತಲೆಲಿ. ಅದನ್ ಬಿಟ್ಟು ಪಾಪ ಅವ್ರನ್ನ ಈ ತರ ಅನ್ಬಿಟ್ರಲ್ಲ, ಎಷ್ಟು ಬೇಜಾರಾಗ್ ಹೋಗಿರ್ತಾರೆ, ಅರ್ಥ ಮಾಡ್ಕೊಳ್ಳಿ. ಹಾ ಅವ್ರಿಗ್ ಸಿಗದೆ ಇರೋದು ಅವ್ರ ಅಪ್ಪ ಅಮ್ಮನ ಪ್ರೀತಿನ ಅವ್ರು ಎಲ್ಲಾರ ಹತ್ರನೂ ಅಯ್ಯೋ ನಾನು ರೊಕ್ಕ ಇಸ್ಕೊಳ್ದೆ ಮಾಡ್ತೀನಿ ಬಿಡ್ತೀನಿ ಅನ್ಬಿಟ್ಟು ನನ್ ಸೈಬರ್ ಬಂದಾಗೆಲ್ಲ ಹೇಳ್ಕೊಂತಿರ್ತಾರೆ ಗೊತ್ತಾ? ಅದು ಡಾಕ್ಟರ್ ಮುನ್ಸ್ವಾಮಿ ಅವ್ರನ್ನ ನೀವ್ ಈ ತರ ಇನ್ಸಲ್ಟ್ ಮಾಡಬಾರ್ದಿತ್ತು. ಪಾಪ ಎಷ್ಟು ನೋವಾಗಿದೆ ಗೊತ್ತಾ ಅವ್ರಿಗೀಗ? ಹಾ ಅಪ್ಪ ಅಮ್ಮ ಇಲ್ದಿರೋ ಮಕ್ಳಿಗ್ ಮಾತ್ರ ಗೊತ್ತು ಆ ನೋವೇನು ಅಂತೇಳಿ. ಪಾಪ ಅವರು ಆ ಓದಿ ಕಷ್ಟಪಟ್ಟು ಎಲ್ಲಾ ಹೆಣ್ಮಕ್ಳಿಗೂ ಗಂಡ್ಮಕ್ಳಿಗೂ ಪ್ರತಿಯೊಂದು ಹೆಲ್ಪ್ ಮಾಡ್ಕೊಂಡ್ ಬರ್ತಿದ್ದಾರೆ. ಅವ್ರ ಬಗ್ಗೆ ನೀವ್ ಈ ತರ ಮಾತಾಡಿದ್ದೀರಾ ಅಂದ್ರೆ ಭಗವಂತನು ನಿಮ್ಮನ್ ಸುಮ್ನೆ ಬಿಡಲ್ಲ. ನಿಮ್ಗೆ ಕೊನೆಗಾಲಕ್ಕೆ ನೀರ್ ಬಿಡೋರು ಅವರೇ ಬರ್ತಾರ ನೋಡಿ.
ಹೌದು ಕಳ್ಳ ಸಾವ್ಕಾರ, ಆ ಹುಡುಗಿ ಹೇಳ್ತಾದಾಗ ಕರಿ ಐತಿ. ಆ ಬಲ್ಗೈ ಮಾಡಿದ ಕೆಲ್ಸ ಎಡ್ದ ಕೈ ಗೊತ್ತಾಬಾರ್ದು ಅಂತಾರ. ಅಂತದ್ರಾಗ ಆ ವೈ ಅಷ್ಟು ಸಹಾಯ ಮಾಡ್ಕಂತ ಅವನು ಪುನೀತ್ ರಾಜ್ಕುಮಾರ್ ಫ್ಯಾನ್ ಅಂತ ಅವ್ನ ಅದ ಅಂತಾನ. ನಂಗ ಅಂದಿಲ್ಲ ಸರ್. ಹಾ ಗೌಡ್ರ, ನನ್ಗ ಏನ್ ಮಾಡ್ಬೇಕು ಅದು ಮಾಡ್ತೀನಿ. ನನ್ ಕೂಟನು ಹೇಳ್ಕೊಂಡಿದ್ದ ಒಂದ್ಕಿತ. ನನ್ ಜೊತೆ ಹೇಳ್ದಾಗ ಅದು ಯಾವಾಗ ಗೊತ್ತಾಯ್ತು ಗೊತ್ತೇನ? ಅವ್ನ್ ಫೋಟೋ ಫೋನಾಗ ಬಂದಿತ್ತು. ಏನ್ಲೇ ಇದನ್ನ ಹೇಳಿಲ್ವಲ್ಲ ಅಂತಂದಾಗ ಅವ್ನ ಈ ತರ ಮಾತಾಡಿದ. ಅಯ್ಯೋ, ನಾವು ಮಾಡಿದ್ದು ಎಡ್ದ ಕೈಲಿ ಮಾಡಿದ್ದು ಬಲ್ದ ಕೈ ಗೊತ್ತಾಬಾರ್ದು, ಬಲ್ದ ಕೈ ಮಾಡಿದ್ದು ಎಡ್ದ ಕೈ ಗೊತ್ತಾಬಾರ್ದು, ಹಂಗಿರ್ಬೇಕು ಸರ್ ಗೌಡ್ರ ಅಂತಂದು ಅವನು. ಆ ಹುಡ್ಗಂಗ್ ಹಿಂಗ್ ಮಾಡಿದ್ದು ನಂಗೆ ಒಂಚೂರು ಒಳ್ಳೆ ಅನಿಸ್ತಕಪ್ಪ. ನಾನು ಹೋಗ್ತೀನಿ ಹೋಗು. ಅವ್ನ್ ಸಂಕ್ರು ಅಂತೂ ಬರ್ಲಾ ಇಲ್ಲ ನೋಡು. ಆ ನಮ್ಮ ಅಣ್ಣ ಒದ್ಬಿಟ್ಟ, ನನ್ಗ ಒಟ್ಟು ಉರಿತೈತಿ. ಅವಯ್ಯ ಏನ್ ಮಾಡಿದ ಡಾಕ್ಟ್ರು, ಹಂಗ್ ಒದಿಬಾರ್ದಿತ್ತ ಅಂತ ಹೇಳಿ ಅಲ್ಲ ಕೋಪದಾಗ ಮೂಗ್ ಕುಯ್ಕೊಂಬಿಟ್ರ ಮತ್ತೆ ಬರ್ತದೆ ಇಲ್ಲ ಸಂಕ್ರು. ಆ ಕೋಪದಾಗ ಎಲ್ಲಾರ ಎದುರಿಗೂ ಒದ್ಬಿಟ್ಟಿ ಈಗ ಪಾಪ ಅವನ್ನ. ಇವಾಗ ಅವನೆಷ್ಟು ನೊಂದ್ಕಂತಾನೋ ಏನೋ. ನಾನ್ ಹಿರಿಯ ತೆಗೆದ್ಕೊಂಡು ನಾನಾ ಸ್ವಲ್ಪ ನಿಧಾನಕ್ಕೆ ಮಾತಾಡ್ಬೇಕಿತ್ತು ಅನ್ಕಂತೀನಿ. ಪಾಪ ಅವೈದ ಎಷ್ಟ್ ನೊಂದ್ಕೊಂಡ್ ಹೋದ್ನೋ ಏನೋ. ಯಾರು ಅಲ್ಲಿ ಮಕ್ಳು ಮಕ್ಳಿ. ಆ ಪಾಪ ಹುಡ್ಗಂಗ ಮತ್ ತಂದೆ ತಾಯಿ ಇಲ್ಲ. ಆದ್ರೂ ನಾನು ಇಂಥ ನೋವು ಕೊಡ್ಬಾರ್ದಿತ್ತು ಅಮ್ಮನ್ ಸ್ವಾಮಿಗ. ಪಾಪ ಒಟ್ಟುರಿತೈತಿ ಇವಾಗ. ಅದೇನೋ ಅಂತಾರಲ್ಲ, ಕೋಪದಾಗ ಮೂಗ್ ಕುಯ್ಕೊಂಬಿಟ್ಟು ಆಮ್ಯಾಗ ಮತ್ತೆ ಬಾ ಅಂದ್ರ ಬರುತ್ತೇನ? ಇವಾಗ ಒಯ್ದನ್ನ ಅಷ್ಟ ಅವಮಾನ ಮಾಡ್ಬಿಟ್ಟಿವಿ. ಏನಾದ್ರೂ ಮಾಡಿ ಸಮಾಧಾನ ಮಾಡ್ಲೇಬೇಕು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ.